ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಅನೆಯ ಸಹಾಯ. ಕವಿತಾ ಅನ್ನೋ ಹುಡುಗಿ ಶಾಲೆಗೆ ಹೋಗಬೇಕಾದ್ರೆ ಕಾಡಿನ ಮೂಲಕ ಓಡಾಡ್ತಾ ಇರ್ತಾಳೆ. ಯಾಕೆಂದರೆ ಅವ್ಳ ಮನೆ ಒಂದು ಹಳ್ಳೀಲಿ ಇರ್ತದೆ. ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗಬೇಕು ಅಂದರೆ ಆ ಶಾಲೆಗೆ ಅವಳು ಕಾಡಿನ ಮೂಲಕನೇ ಹೋಗಬೇಕಾಗಿರುತ್ತೆ. ಒಂದು ಸಾರಿ ಕವಿತಾ ಕಾಡಿನ ಮೂಲಕ ಹೋಗ್ತಿರಬೇಕಾದ್ರೆ ಒಂದು ಆನೆ ನೋವಿಂದ ಶಬ್ದ ಮಾಡ್ತಿರೋದು ಕೇಳಿಸ್ಕೊತಾಳೆ. ಏನಾಯಿತು ಅಂತ ಬಂದು ನೋಡಿದಾಗ ಆನೆ ಕಾಲಿಗೆ ಒಂದು ದೊಡ್ಡ ಮುಳ್ಳು ಚುಚ್ಕೊಂಡ್ಬಿಟ್ಟಿರ್ತತೆ. ಅದು ನೋವನ್ನು ತಡೆಯಲಾರ್ದೆ ಒದ್ದಾಡ್ತಾ ಇರುತ್ತೆ. ರಕ್ತ ಬೇರೆ ಸುರಿತಾ ಇರುತ್ತೆ, ಕಣ್ಣೀರು ಬೇರೆ ಇಡ್ತಾ ಇರ್ತದೆ. ಕವಿತಾ ಏನು ಮಾಡ್ತಾಳೆ, ಸ್ವಲ್ಪ ಧೈರ್ಯ ಮಾಡಿ ಆನೆ ಹತ್ರ ಹೋಗ್ಬಿಟ್ಟು ಕಾಲಿಗೆ ಚುಚ್ಚಿ ಮುಳ್ಳನ್ನು ತೆಗೆದು ಅಲ್ಲೇ ಇದ್ದ ಒಂದು ಸೊಪ್ಪನ್ನು ಕೈನಲ್ಲಿ ಅರ್ಧಂಗೆ ಮಾಡಿ ಆ ಗಾಯದ ಮೇಲೆ ಹಚ್ತಾಳೆ. ಹಚ್ಬಿಟ್ಟು ಈ ಕಡೆ ಬರ್ತಾಳೆ. ಆನೆ ಸ್ವಲ್ಪ ಚೇತರಿಸ್ಕೊಂಡು ಅಲ್ಲಿಂದ ಎದ್ದು ಕಾಡು ಒಳಗಡೆ ಹೋಗ್ಬಿಡುತ್ತೆ. ಇದಾದ ಕೆಲವು ದಿನಗಳ ನಂತರ ಕವಿತಾ ಶಾಲೆಯಿಂದ ಮನೆಗೆ ವಾಪಸ್ ಬರೋ ಸಮಯದಲ್ಲಿ ಅವಳಿಗೆ ಎದುರಾಗಿ ಒಂದು ಹುಲಿ ಬಂದ್ಬಿಡುತ್ತೆ. ಕವಿತಂಗೆ ಬೆವರು ಬಂದು ಭಯನೇ ಆಗೋಗ್ಬಿಡುತ್ತೆ. ಇವತ್ತೇ ನನ್ನ ಕೊನೆ ದಿನ ಅಂತ ಅಂದ್ಕೊತಾಳೆ. ಏನು ಮಾಡೋದು ಅಂತ ಗೊತ್ತಾಗ್ತಿದ್ದಾಗ ಸಿಂಹ ಹುಲಿ ಅವಳ ಮೇಲೆ ಇನ್ನೇನು ಮೇಲೆ ಆಕ್ರಮಣ ಮಾಡಬೇಕು ಅನ್ನೋ ಸಮಯದಲ್ಲೇ ಅಲ್ಲಿ ಗಜರಾಜ ಅಲ್ಲಿ ಪ್ರತ್ಯಕ್ಷ ಆಗಿರ್ತಾನೆ. ಅವನು ಬಂದು ತನ್ನ ಸೊಂಡ್ಲಿಂದ ಆ ಹುಲಿನ ಎತ್ಕೊಂಡು ಬಿಸಾಕ್ಬಿಡ್ತಾನೆ. ಬಿಸಾಕಿದಾಗ ಹುಲಿಗೆ ಏನಾಯಿತು ಅಂತ ಗೊತ್ತಾಗಲ್ಲ ಆ ಕ್ಷಣದಲ್ಲಿ. ತಲ್ಲಿಂದ ತನ್ನ ಪ್ರಾಣ ಉಳಿಸ್ಕೊಂಡು ಅರಣ್ಯ ಕಾಡೊಳಗಡೆ ಓಡೋಗ್ಬಿಡುತ್ತೆ. ತನ್ನ ಜೀವ ರಕ್ಷಿಸಿದ ಆನೆಗೆ ಕವಿತಾ ತಿನ್ನೋದಕ್ಕೆ ಬಾಳೆಹಣ್ಣು ಕೊಡ್ತಾಳೆ. ಅದಕ್ಕೊಂದು thanks ಹೇಳಿ ತನ್ನ ಮನೆಗೆ ವಾಪಸ್ ಆಗ್ತಾಳೆ. ಈ ಕಥೆಯ ನೀತಿ ಏನು ಹೇಳುತ್ತೆ ಅಂತಂದರೆ, ಪರರ ಸಹಾಯನ ಮರಿಬಾರ್ದು ಅಂತ. Thank you ಗೆಳೆಯರೆ. ಕತೆ ಇಷ್ಟ ಇದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನಮ್ಮನ್ನು ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳು ಮಾಡಲಿಕ್ಕೆ ಮೋಟಿವೇಟ್ ಮಾಡುತ್ತೆ ಮತ್ತು ಪ್ರೋತ್ಸಾಹ ಸಿಗುತ್ತೆ. Thank you ಗೆಳೆಯರೆ.